ಕಾಂಗ್ರೆಸ್ ಸರ್ಕಾರ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಈ ಖಾತಾ ನೀಡುವ ಅಭಿಯಾನ ಆರಂಭಿಸುವ ಮೂಲಕ ರಾಜ್ಯದಲ್ಲಷ್ಟೇ ಅಲ್ಲದೆ ಕ್ಷೇತ್ರದಲ್ಲೂ ನಾವು ಚುನಾವಣೆಯ ಸಂದರ್ಭದಲ್ಲಿ ನೀಡಿದ್ದ ಭರವಸೆ ಈಡೇರಿಸಿದಂತಾಗಿದೆ. ಈ ಖಾತಾ ನೀಡಿಕೆ ಸೌಲಭ್ಯವನ್ನು ಜನ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಶಿರಸಿಯಲ್ಲಿ ಶಾಸಕ ಭೀಮಣ್ಣ ನಾಯ್ಕ ಅವರು ಹೇಳಿದರು.
ನಗರದ ತಮ್ಮ ಕಾರ್ಯಾಲಯದಲ್ಲಿ ಬುಧವಾರ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಕಳೆದ 10ರಿಂದ 12 ವರ್ಷಗಳಿಂದ ಚಾಲ್ತಿಯಲ್ಲಿರುವ ಖಾತಾ ಫಾರ್ಮ್ ನಂಬರ್ 3 ಸಮಸ್ಯೆ 2006ರಿಂದ ಅನಧಿಕೃತ ಬಡಾವಣೆ, ಪರವಾನಗಿ ಇಲ್ಲದೆ ನಿರ್ಮಾಣವಾದ ಕಟ್ಟಡಕ್ಕೆ ಖಾತಾ ಮಾಡಲಾಗುತ್ತಿರಲಿಲ್ಲ. ಇದರಿಂದ ಜನರಿಗೆ ಸಾಕಷ್ಟು ಸಮಸ್ಯೆಯಾಗಿತ್ತು. ಫಾರ್ಮ್ ನಂಬರ್ 3 ಸರಳೀಕರಣ ಮಾಡಬೇಕು ಎಂದು ಜನ ಬೇಡಿಕೆ ಇಡುತ್ತಲೇ ಬಂದಿದ್ದರು. ನಾನು ಸಹ ಈ ಬಗ್ಗೆ ಅಧಿವೇಶನದಲ್ಲಿ ಧ್ವನಿ ಎತ್ತಿದ್ದೆನು. ಸರ್ಕಾರ ಈ ಖಾತಾ ನೀಡುವುದಕ್ಕೆ ಮುಂದಾಗಿದೆ ಎಂದು ಹೇಳಿದರು. ಸರ್ಕಾರದ ಈ ಕ್ರಮದಿಂದ ಬಹಳ ದಿನಗಳಿಂದ ನೆನೆಗುದಿಗೆ ಬಿದ್ದಿದ್ದ ಅನಧಿಕೃತ ಸ್ವತ್ತುಗಳ ಖಾತಾ ಸಮಸ್ಯೆಗೆ ಸರ್ಕಾರ ಪರಿಹಾರ ಕಲ್ಪಿಸುತ್ತಿದೆ. ಅನಧಿಕೃತ ಬಡಾವಣೆ, ಕಟ್ಟಡ ನಿರ್ಮಾಣ, ನಿವೇಶನಗಳಿಗೆ ಖಾತಾ ಒದಗಿಸಲು ಈ ಕಾಯ್ದೆ ರೂಪುಗೊಂಡಿದೆ ಎಂದು ತಿಳಿಸಿದರು. ಈ ವಿಷಯವಾಗಿ ನಗರಸಭೆ ಅಧಿಕಾರಿಗಳ ಜೊತೆ ಸಭೆ ನಡೆಸಿ ಮಾತನಾಡಿದ್ದೇನೆ. ಈಗಾಗಲೇ ನಗರಸಭೆಗೆ 4000ಕ್ಕೂ ಹೆಚ್ಚು ಅರ್ಜಿಗಳು ಸಲ್ಲಿಕೆಯಾಗಿದೆ ಎಂಬ ಮಾಹಿತಿ ನೀಡಿದ್ದಾರೆ. ಈ ಖಾತಾ ನೀಡಿಕೆ ಸೌಲಭ್ಯವನ್ನು ಜನ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು. ಗ್ರಾಮೀಣ ಭಾಗದಲ್ಲಿನ ಫಾರ್ಮ್ ನಂಬರ್ 6 ಹಾಗೂ 11 ಕೂಡ ಇತ್ಯರ್ಥವಾಗಿದೆ. ಜನರ ಕಷ್ಟಕ್ಕೆ ಸ್ಪಂದಿಸುವ ಸರ್ಕಾರ ನಮ್ಮದು ಎಂದ ಅವರು, ಈ ಖಾತಾ ಸಮಸ್ಯೆ ನಿವಾರಣೆಗೆ ಕ್ರಮವಾಗಿದೆ. ಸದ್ಯಕ್ಕೆ 3 ತಿಂಗಳ ಗಡುವು ಬಗೆಹರಿಸಿಕೊಳ್ಳಬೇಕು. ಆದಷ್ಟು ಬೇಗ ಸಮಸ್ಯೆ ನಿವಾರಣೆ ಮಾಡಿಕೊಳ್ಳಬೇಕು. ವಾರ್ಡ್ ಸದಸ್ಯರು ಜನಜಾಗೃತಿ ಮಾಡಬೇಕು ಎಂದರು. ನಗರಸಭೆಯಿಂದಲೂ ಕರಪತ್ರ, ಫ್ಲೆಕ್ಸ್ ಕೂಡ ಮಾಡಲಿದ್ದಾರೆ ಎಂದ ಅವರು, ರಸ್ತೆ ಅಗಲೀಕರಣದಲ್ಲಿ ಭೂಮಿ ಕಳೆದುಕೊಂಡ ಜನರಿಗೆ ಕೊಡಲು ಬಾಕಿ ಇದ್ದ 12.96 ಕೋಟಿ ರೂಪಾಯಿ ಮಂಜೂರಾತಿಯಾಗಿದೆ. ಅಭಿವೃದ್ಧಿ ಎಂದೂ ನಿಂತಿಲ್ಲ. ಪಂಚ ಗ್ಯಾರಂಟಿ ಜೊತೆಗೆ ಎಲ್ಲ ಅಭಿವೃದ್ಧಿ, ಜನಸ್ಪಂದನೆಯ ಕಾರ್ಯ ನಡೆದಿದೆ ಎಂದರು.
ತಮಗೆ ಗೊತ್ತು, ಹಲವಾರು ವರ್ಷಗಳಿಂದ ನೆನಪು ಬಿದ್ದಿರ್ತಕ್ಕಂಥ ಫಾರ್ಮ್ ನಂಬರ್ 3 ಅನ್ನುವಂಥದ್ದೇನಿತ್ತು, ಹಲವಾರು ಜನರಿಗೆ ಭಾಳ ತೊಂದರೆ ಆಗುವಂಥದ್ದು. ಬರೀ ನಮ್ಮ sirsi ನಗರಸಭೆ ಒಂದೇ ಬಹಳಷ್ಟು ಜನರಿಗೆ ತೊಂದರೆ ಆಗ್ತದೆ. ಹಿಂದಿನ ಸರ್ಕಾರ ಕೂಡ ಇದಕ್ಕೆ ಎಷ್ಟು ಗಮನ ಕೊಟ್ಟಿತ್ತು ಗೊತ್ತಿಲ್ಲ. ಸುಮಾರು 18-20 ವರ್ಷದಿಂದ ಇದು ಬಿದ್ದಿರ್ತಕ್ಕಂಥ ತೊಂದರೆ ಇರ್ತಕ್ಕಂಥ. ಆ ಸಂದರ್ಭದಲ್ಲಿ ಸಹಜವಾಗಿ ಚುನಾವಣೆ ಸಂದರ್ಭದಲ್ಲಿ ನಮ್ಮ ನಗರದ ಜನಗಳ ತೊಂದರೆಯನ್ನು ಆಲಿಸಿ ಅವರ ಬೇಡಿಕೆಯನ್ನು ನಮ್ಮ ಮುಂದೆ ಇಟ್ಟಿದ್ರು. ಅದನ್ನು ನನಗೆ ಅವಕಾಶ ಕೊಟ್ಟಾಗ, ನಮ್ಮ ಸರ್ಕಾರ ಬಂದಾಗ ನಾನು ಅದನ್ನು ಪ್ರಯತ್ನ ಮಾಡ್ತೀನಿ ಅನ್ನೋದು ಮಾತನ್ನು ಕೂಡ ನಾನು ಆ ಸಂದರ್ಭದಲ್ಲಿ ಹೇಳಿದ್ದೆ. ಆ ರೀತಿಯಲ್ಲಿ ನನಗೆ ಅವಕಾಶ ಕೊಟ್ಟಾಗ, ನಮ್ಮದೇ ಸರ್ಕಾರ ಬಂದಾಗ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಅವರು, ಉಪಮುಖ್ಯಮಂತ್ರಿಯಾಗಿ ಡಿ.ಕೆ. ಶಿವಕುಮಾರ್ ಅವರು, ಅನೇಕ ಮಂತ್ರಿಗಳಾಗಿ ಒಳ್ಳೆಯ ಕೆಲಸವನ್ನು ಇಡೀ ರಾಜ್ಯದಲ್ಲಿ ಮಾಡ್ತಾ ಇರುವಂಥದ್ದು.
ಈ ಸಂದರ್ಭದಲ್ಲಿ ಮೊದಲನೆಯ ಶಾಸನಸಭೆಯಲ್ಲಿ ನಾನು ಹಲವಾರು ವಿಚಾರಗಳನ್ನು, ನನ್ನ ಜಿಲ್ಲೆಯ ಸಮಸ್ಯೆಗಳನ್ನು ಆ ಸಂದರ್ಭದಲ್ಲಿ ಪ್ರಸ್ತಾಪವನ್ನು ಮಾಡಿದಾಗ, ಅದರಲ್ಲೂ ಕೂಡ ಇದು ಬಹಳ ಪ್ರಾಮುಖ್ಯವನ್ನು ಕೊಡೋದ್ರ ಮುಖಾಂತರ ಫಾರ್ಮ್ ನಂಬರ್ 3ಯನ್ನು ಸರಳೀಕರಣ ಮಾಡಬೇಕು ಅಂತ ವಿನಂತಿಯನ್ನು ಅಂದಿನ ವಿಧಾನಸಭೆಯಲ್ಲಿ ಪ್ರಸ್ತಾಪವನ್ನು ನಾನು ಮಾಡಿದ್ದೇನೆ. ನಂತರದಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಮಂತ್ರಿಗಳ ಹತ್ರನೂ ಸಪ್ರೇಟಾಗಿ ಅವರ ಆಫೀಸ್ನಲ್ಲಿ ಮಾತನಾಡಿ, ಸೆಕ್ರೆಟರಿ ಹತ್ರನೂ, ಪ್ರಿನ್ಸಿಪಲ್ ಸೆಕ್ರೆಟರಿಗಳ ಹತ್ರನೂ ಕೂಡ ಮಾತನಾಡಿ, ಇದನ್ನು ಸರಿಯಾದ ರೀತಿಯಲ್ಲಿ ಕಾನೂನುಬದ್ಧವಾಗಿ ಮಾಡೋದಕ್ಕೆ ಸ್ವಲ್ಪ ಸಮಯವನ್ನು ಬೇಕು ಅಂತ ಹೇಳಿ, ಅದು ಇವತ್ತು ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ಚಾಲನೆಯನ್ನು ಕೊಟ್ಟರು. ಈ ಚಾಲನೆ ಕೊಟ್ಟ ನಂತರ ಇಡೀ ರಾಜ್ಯದಲ್ಲೂ ಕೂಡ ಇದು ಕಾರ್ಯರೂಪಕ್ಕೆ ಬಂದಿರುತ್ತೆ.
ಬೆಟ್ಟದ ಖರಾಬು ಸಮಸ್ಯೆಗೆ ಈಗಾಗಲೇ ಸರ್ಕಾರದ ಮುಂದೆ ಪ್ರಸ್ತಾಪಿಸಿದ್ದೇನೆ. ಮೊನ್ನೆ ಮೊನ್ನೆ ಸಚಿವರ ಮುಂದೂ ಪ್ರಸ್ತಾಪಿಸಿದ್ದೇನೆ. ಮಲೆನಾಡಿನ ಶಾಸಕರೆಲ್ಲ ಸೇರಿ ಗಟ್ಟಿ ಧ್ವನಿ ಎತ್ತಬೇಕಾಗಿದೆ ಎಂದು ಪ್ರತಿಕ್ರಿಯೆ ನೀಡಿದರು. ಈ ವೇಳೆ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ಪ್ರಮುಖರಾದ ಎಸ್ಕೆ ಭಾಗವತ್, ಪ್ರದೀಪ್ ಶೆಟ್ಟಿ, ಗಣೇಶ್ ದಾವಣಗೆರೆ ಇತರರು ಇದ್ದರು. Nudisiri news desk, Sirsi.